Hey guys, what's up? ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಕೃಷ್ಣ ಎಂಬ ಹುಡುಗಂದು. ಅವನು ರೈತನ ಮಗ. ಹೇಗೆ ಅವನು ಇಂಜಿನಿಯರ್ ಪದವಿಯನ್ನು ಪಡ್ಕೊಳ್ತಾನೆ, ಏನು ಕಷ್ಟಗಳು ಅಡೆತಡೆಗಳು ಬರ್ತದೆ ಅವನ ಲೈಫಲ್ಲಿ, ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಕನಸುಗಳು ಎಲ್ಲರಿಗೂ ಬರುತ್ತದೆ, ಆದರೆ ಅದನ್ನು ನಿಜಗೊಳಿಸಲು ಧೈರ್ಯ ಬೇಕು. ಇದೊಂದು ಹಳ್ಳಿಯ ಹುಡುಗನ ನಿಜ ಜೀವನದ ಕತೆ. ಬಡತನದಿಂದ ಆರಂಭಿಸಿದ ಸಾವಿರಾರು ಜೀವಗಳಿಗೆ ಬೆಳಕಾದ ಕತೆ. ಅವನ ಹೆಸರು ಕೃಷ್ಣ. ಕೃಷ್ಣ ಹುಟ್ಟಿದ್ದು ಬೆಂಗಳೂರಿನ ಹೊರವಲಯದ ಒಂದು ಸಣ್ಣ ಹಳ್ಳಿಯಲ್ಲಿ. ಅವನ ತಂದೆ ದಿನವೂ ತೋಟದಲ್ಲಿ ಕೆಲಸ ಮಾಡಿ ತಿನ್ನುವಷ್ಟು ಸಂಪಾದನೆ ಮಾಡುತ್ತಿದ್ದರು. ಆದರೆ ಕೃಷ್ಣ ಮನಸ್ಸಲ್ಲಿ ದೊಡ್ಡ ಕನಸು ಇತ್ತು, ಓದಿ ಬದುಕು ಬದಲಾಯಿಸಬೇಕು. ಆದರೆ ಜೀವನ ಎಂದರೆ ಅಷ್ಟೇ ಸುಲಭವೇ? ಶಾಲೆಯ ಫೀಸ್ ಕಟ್ಟೋಕೆ ಆಗದೆ ಅವನು ಹಳ್ಳಿಯವರ ಬಳಿ ಸಹಾಯ ಕೇಳುತ್ತಿದ್ದನು. ಕೆಲವರು ನಗ್ತಿದ್ರು, ಕೆಲವರು ಓದಿನಿಂದ ಹೊಟ್ಟೆ ತುಂಬುವುದಿಲ್ಲ ಅಂತ ಹೇಳುತ್ತಿದ್ದರು. ಆದರೆ ಕೃಷ್ಣ ತನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಲಿಲ್ಲ. 10ನೇ ತರಗತಿಯಲ್ಲಿ ಅಪ್ಪನಿಗೆ ಕೆಲಸ ಸಿಕ್ಕಲಿಲ್ಲ. ಮನೆಯ ಖಾಲಿ ಹೊಂಡ ನೋಡಿದಾಗ ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಆದರೆ ಓದುವುದನ್ನು ಬಿಡಲಿಲ್ಲ. ಶಾಲೆಯ ನಂತರ ಹೋಟೆಲ್ನಲ್ಲಿ ಕೆಲಸ ಮಾಡಿ ತಟ್ಟೆ ತೊಳೆಯುತ್ತಿದ್ದನು, ರಾತ್ರಿ ಓದ್ಕೊಳ್ತಿದ್ದನು. ಅವನ ಶ್ರಮ ಫಲ ಕೊಟ್ಟಿತ್ತು. ಪರೀಕ್ಷೆಯ ಫಲಿತಾಂಶ ಬಂದ ದಿನ ಕೃಷ್ಣ ಜಿಲ್ಲೆಯ ಮೊದಲನೇ ಸ್ಥಾನವನ್ನು ಪಡೆದಿದ್ದನು. ಹಳ್ಳಿಯವರು ಎಲ್ಲರೂ ಆಶ್ಚರ್ಯಗೊಂಡರು. ಆ ದಿನದಿಂದ ಕೃಷ್ಣ ಹೆಜ್ಜೆಗಳು ನಿಂತಿಲ್ಲ. ಅವನಿಗೆ ಇಂಜಿನಿಯರಿಂಗ್ ಓದಬೇಕೆಂಬ ಉತ್ಸಾಹ ಬಂತು. ಆದರೆ ಹಣ ಇರಲಿಲ್ಲ. ತಾಯಿ ಚಿನ್ನದ ಕಿವಿಯೆಲ್ಲ ಮಾರಿಕೊಂಡು ಕಾಲೇಜ್ ಫೀಸನ್ನು ಕಟ್ಟಿದಳು. ಅವನು ತಾಯಿಯ ಕಾಲಿಗೆ ಬಿದ್ದು ಅಳಿದನು. ಆ ಕ್ಷಣದಿಂದ ಅವನು ತೀರ್ಮಾನಿಸಿದನು, ಈ ಕಣ್ಣೀರಿನ ಬೆಲೆ ನಾನು ಗೆಲುವಿನಿಂದ ತೀರಿಸಬೇಕು ಅಂತ. ಕಾಲೇಜಿನಲ್ಲಿ ಮೊದಲನೇ ದಿನ ಎಲ್ಲರೂ ಇಂಗ್ಲಿಷ್ನಲ್ಲಿ ಮಾತನಾಡುತ್ತಿದ್ದರು. ಕೃಷ್ಣ ಮೌನವಾಗಿ ಕುಳಿತುಕೊಂಡಿದ್ದನು. ಆದರೆ ಹಾರದೆ ಬಿಟ್ಟಿಲ್ಲ. ದಿನವೂ ಪುಸ್ತಕ, ರಾತ್ರಿ ವಿಡಿಯೋ, ಹೀಗೆ ಅವನು ಕಲಿತುಕೊಂಡನು. 4 ವರ್ಷದ ಶ್ರಮದ ಬಳಿಕ IT ಕಂಪನಿಯಿಂದ ಅವನಿಗೆ ಆಫರ್ ಲೆಟರ್ ಮತ್ತು ಲಕ್ಷ ರೂಪಾಯಿ ಸಂಬಳ. ಆದರೆ ಅವನ ಹೃದಯದ ಹೇಳಿತ್ತು, ಇದು ಸಾಕಾಗಿಲ್ಲ. ಹಳ್ಳಿಯ ಮಕ್ಕಳು ಇನ್ನೂ ಸಹ ಕತ್ತಲಲ್ಲಿದ್ದಾರೆ. ಅವನು ಹಳ್ಳಿಗೆ ಹಿಂತಿರುಗಿದನು. ಉಜ್ವಲ ಭವಿಷ್ಯ ಎಂಬ ಶಿಕ್ಷಣ ಕೇಂದ್ರವನ್ನು ಆರಂಭಿಸಿದನು. ಬಡ ಮಕ್ಕಳಿಗೆ ಉಚಿತವಾಗಿ ಕಂಪ್ಯೂಟರ್, ಇಂಗ್ಲಿಷ್ ತರಗತಿಗಳು, ಉದ್ಯೋಗ ಮಾರ್ಗದರ್ಶನ. ಮೊದಲು ಐದು ಮಕ್ಕಳು ಬಂದರು. ಇಂದು 100 ವಿದ್ಯಾರ್ಥಿಗಳು ಅವನ ಕೇಂದ್ರದಿಂದ ಬೆಳಕಾಗಿ ಬಂದಿದ್ದಾರೆ. ಒಮ್ಮೆ ಟಿವಿ ಸಂದರ್ಶನದಲ್ಲಿ ಅವನನ್ನು ಕೇಳಿದರು, ಕೃಷ್ಣ, ಬದುಕಿನ ಅರ್ಥ ಏನು? ಅವನು ನಗುವಿನಿಂದ ಉತ್ತರಿಸಿದನು, ಬದುಕು ಎನ್ನುವುದು ಕಷ್ಟಗಳು ತಪ್ಪಿಸುವ ಪಯಣ ಅಲ್ಲ, ಅವುಗಳು ಗೆದ್ದ ಬೆಳಕಾಗುವ ಹಾದಿ. ನಾನು ಬಡವನಾಗಿದ್ದರೂ ನನ್ನ ಬಲ ಅದು ನನಗೆ ಶ್ರಮ ಕಲಿಸಿತ್ತು. ಇಂದು ಕೃಷ್ಣನ ಬೆಳಕು ಹಳ್ಳಿಯಿಂದ ರಾಜ್ಯದ ಮೂಲೆ ಮೂಲೆಗಿಂತಲೂ ಬೆಳಕು ಆಗುತ್ತಿದೆ. ಅವನ ಕತೆ ಹೇಳುತ್ತದೆ, ನಿಜವಾದ ಗೆಲುವು ಎಂದರೆ ನಾವು ಬೆಳಕಾಗುವುದಿಲ್ಲ, ನಮ್ಮ ಬೆಳಕಿನಿಂದ ಇತರರನ್ನು ಬೆಳಗಿಸುವುದು ನಿಜವಾದ ಯಶಸ್ಸು. ಹೇ ಗಾಯ್ಸ್, ಸ್ಟೋರಿ ಹೇಗಿತ್ತು? ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು like ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, always be take care self and bye bye.